ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಬಣ್ಣದ ಲೋಕದಲ್ಲಿರೋರ ಬಹುತೇಕರ ಜೀವನದಲ್ಲಿ ಒಂದೊಂದು ನೋವಿನ ಕಥೆ ಇದೆ. ತೆರೆ ಮೇಲೆ ನಗ್ತಾ ನಗ್ತಾ ಇರೋರ ಹಿಂದೆ ಮಾಸದಂತಹ ನೋವಿನ ಕಥೆ ಇರುತ್ತೆ. ಆದ್ರೆ ಕೆಲವೊಬ್ರು ಹೇಳ್ಕೋತಾರೆ, ಇನ್ನು ಕೆಲವೊಬ್ರು ಹೇಳ್ಕೊಳ್ಳಲ್ಲ ಅಷ್ಟೆ. ಸೋಷಿಯಲ್ ಮೀಡಿಯಾವನ್ನು ಹೆಚ್ಚಾಗಿ ಬಳಸೋರಿಗೆ ಭೂಮಿಕಾ ದೇಶಪಾಂಡೆ ಅಂದ್ರೆ ಯಾರು ಅನ್ನೋದು ಗೊತ್ತೇ ಇರುತ್ತೆ. ಯಾಕಂದ್ರೆ ನಿಂಗರಾಜು ಸಿಂಗಡಿಯವರ ಟೀಮ್ ಜೊತೆ ಸೇರ್ಕೊಂಡು ಹತ್ತಾರು ಶಾರ್ಟ್ ಮೂವಿ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ನೋಡೋಕೆ ಮುದ್ದಾಗಿರೋ ಈ ಹೆಣ್ಣು ಮಗಳ ಬದುಕಲ್ಲಿ ಯಾರು ಊಹಿಸದಂತಹ ಘಟನೆ ನಡೆದು ಹೋಗಿದೆ. ನಿಂಗರಾಜು ಅವರಿಂದ ದೂರ ಆಗ್ತಾ ಇದ್ದಂತೆ ಬದುಕು ಸೂತ್ರ ಕಿತ್ತ ಗಾಳಿಪಟದಂತಾಗಿತ್ತು. ಅವರಿಂದ ದೂರ ಆದ್ನಲ್ಲ ಅನ್ನೋ ನೋವಲ್ಲಿ ಆತ್ಮಹತ್ಯೆಗೂ ಯತ್ನಿಸಿದ್ರು. ಅದೃಷ್ಟ ಚೆನ್ನಾಗಿತ್ತು, ಬದುಕುಳಿದು ಬಂದ್ರು. ಸಾಯೋದಕ್ಕೆ ಯತ್ನಿಸಿದಾಗ್ಲೇ ಗೊತ್ತಾಗಿದ್ದು ಯಾರ್ ನನ್ನೋರು ಯಾರ್ ನನ್ನವರಲ್ಲ ಅನ್ನೋದು. ಈ ಹೆಣ್ಮಗಳ ಬದುಕಿನ ಕಥೆಯೇ ರೋಚಕ. ಅಪ್ಪ ಕುಡಿತದ ದಾಸನಾಗಿದ್ರಿಂದ ಒಂದಿನ ಸಿಟ್ಟಲ್ಲಿ ನೀನ್ ಸತ್ತೋಗು ಅಂದಿದ್ರಂತೆ. ಮಗಳ್ ಹೀಗ್ ಹೇಳಿದ ಐದೇ ದಿನಕ್ಕೆ ಅಪ್ಪ ಸಾವನ್ನಪ್ಪಿದ್ರು. ಒಂದ್ ಕಡೆ ಅಪ್ಪ ಸತ್ತು ಬಹಳ ದಿನ ಆಗಿರ್ಲಿಲ್ಲ, ಅಷ್ಟ್ರಲ್ಲೇ ಅಮ್ಮ ಇನ್ನೊಂದು ಮದುವೆಯಾಗಿದ್ರು. ಅವತ್ತೇ ಕೊನೆ ಅಪ್ಪ ಅಮ್ಮನ ಪ್ರೀತಿ ಸಿಗದೆ ಒಬ್ಬಂಟಿಯಾಗಿ ಬೆಳೆಯೋದಕ್ಕೆ ಶುರು ಮಾಡಿದ್ರು. ನಿಜಕ್ಕೂ ಭೂಮಿಕಾ ದೇಶಪಾಂಡೆ ನಿಂಗರಾಜು ಟೀಮ್ನಿಂದ ದೂರ ಆಗಿದ್ಯಾಕೆ, ಇವರ ಬದುಕಿನ ಕತೆ ಎಂಥದ್ದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಿಂಗರಾಜು ಹಾಗೂ ಭೂಮಿಕಾ ಮಧ್ಯೆ ಪ್ರೀತಿ ಹುಟ್ಟಿದೆ ಅಂತ ಸುದ್ದಿ ಆಗ್ತಾ ಇತ್ತು. ಬೆಂಗಳೂರಿನ ಹುಡುಗಿ ಉತ್ತರ ಕರ್ನಾಟಕದ ಹುಡುಗ ಕ್ರಶ್ ಆಗಿ ಹೋಗಿದ್ರು. ನಿಂಗರಾಜ್ ಅವರ ಯಾವುದೇ ಕಿರುಚಿತ್ರದಲ್ಲೂ ಭೂಮಿಕಾ ಇದ್ದೇ ಇರ್ತಾ ಇದ್ರು. ಆದ್ರೆ ಭೂಮಿಕಾ ಹಾಗೂ ನಿಂಗರಾಜ್ ದೂರ ಆಗಬೇಕು ಅಂತ ಸಾಕಷ್ಟು ಜನ ಬಯಸಿದ್ರಂತೆ. ಅದ್ರಲ್ಲೂ ಭೂಮಿಕಾ ಮೇಲೆ ಸಾಕಷ್ಟು ಕಣ್ಣು ಬಿದ್ದಿತ್ತು. ಬೆಂಗಳೂರಿಂದ ಬಂದವಳು ಉತ್ತರ ಕರ್ನಾಟಕದಲ್ಲಿ ಹೆಸರು ಮಾಡ್ತಿದ್ದಾಳಲ್ಲ ಅಂತ ತುಂಬಾ ಜನ ಹೊಟ್ಟೆ ಉರ್ಕೊಂಡಿದ್ರು. ಆದ್ರೆ ಭೂಮಿಕಾ ದೇಶಪಾಂಡೆ ಪಾಲಿಗೆ ನಿಂಗರಾಜು ಬೆಸ್ಟ್ ಫ್ರೆಂಡ್ ಆಗಿದ್ರು. ಎಷ್ಟು ಕ್ಲೋಸ್ ಆಗಿದ್ರು ಅಷ್ಟೇ ಜಗಳ ಆಡ್ತಾ ಇದ್ರು. ದಿನಗಳು ಉರುಳ್ತಾ ಇದ್ದಂತೆ ವೃತ್ತಿ ವೈಯಕ್ತಿಕ ವಿಚಾರವಾಗಿ ಸಾಕಷ್ಟು ತಪ್ಪು ಕಲ್ಪನೆ ಬರೋದಕ್ಕೆ ಶುರುವಾಯಿತು. ಹೀಗಾಗಿ ಇಬ್ರು ದೂರ ದೂರ ಆದ್ರು. ಈ ಬಗ್ಗೆ ಮಾತನಾಡಿದ ಭೂಮಿಕಾ, ನಾವಿಬ್ರು ದೂರ ಆಗಿದ್ದಕ್ಕೆ ಇಂದಿಗೂ ಬೇಜಾರಿದೆ, ಆದ್ರೆ ಮೂವ್ ಆನ್ ಆಗಬೇಕಿತ್ತು. ತಂದೆ ತಾಯಿ, ಅಣ್ಣ ತಮ್ಮಂದಿರು, ಮನೆಯವರ ಪ್ರೀತಿ ಬೇಕಿತ್ತು. ನನಗೆ ಒಳ್ಳೆ ಕುಟುಂಬ, ಎಲ್ರೂ ಬೇಕಿತ್ತು. ಆ ಪ್ರೀತಿ ನನಗೆ ನಿಂಗರಾಜ್ ಅವರಲ್ಲಿ ಸಿಕ್ಕಿತ್ತು. ಮೂರು ವರ್ಷಗಳ ಕಾಲ ನನ್ನನ್ನ ಹಿಡಿಯೋರ್ ಇರ್ಲಿಲ್ಲ. ಟೀಮ್ ಚೆನ್ನಾಗಿತ್ತು, ಹಾಗಾಗಿ ಬೇರೆ ಅವಕಾಶಗಳು ಸಿಕ್ಕರೂ ಹೋಗಿಲ್ಲ. ಆ ಟೀಮ್ ನನ್ನ ಜೊತೆ ಇಲ್ಲ ಅಂದಾಗ ತುಂಬಾ ನೊಂದಿದ್ದೆ. ಬಹುಶಃ ನಾನ್ ಅತ್ತಿದ್ದು ಅಪ್ಪ ತೀರ್ಕೊಂಡಾಗಲೇ ಅನ್ಸುತ್ತೆ. ಇದಾದ ಮೇಲೆ ನಿಂಗರಾಜ್ ಟೀಮ್ನಿಂದ ದೂರ ಆದ್ಮೇಲೆ ತುಂಬಾ ಅತ್ತಿದ್ದು. ಅವರಿಂದ ಹೊರ ಬಂದ ಮೇಲೆ ಆತ್ಮಹತ್ಯೆ ಯತ್ನ ಮಾಡಿದ್ದೆ.
ಐಸಿಯುನಲ್ಲಿದ್ದಾಗ ನನಗೆ ನನ್ನವರು ಯಾರು ಅಂತ ಗೊತ್ತಾಯ್ತು. ನಮ್ಮವರು ನಮಗೆ ನೋವು ಕೊಡ್ತಾರೆ ಅಂದ್ರೆ ಅವರು ನಮ್ಮವರಲ್ಲ ಅನ್ನೋ ನಿರ್ಧಾರಕ್ಕೆ ಬಂದ. ಹನ್ನೊಂದು ಅಣ್ಣಂದಿರು, ಅಪ್ಪ ಅಮ್ಮ ಜೊತೆಗೆ ನಿಂಗರಾಜ್ ಜೊತೆಗೂ ಬ್ರೇಕಪ್ ಆಯ್ತು. ನನಗೆ ತಾಯಿ ಪ್ರೀತಿ ಸಿಕ್ಕಿದ್ದು ನೆನಪಿಲ್ಲ. ಅಪ್ಪ ತೀರ್ಕೊಂಡ ಮೇಲೆ ಅಪ್ಪ ನಮ್ಮನ್ನ ಬಿಟ್ಟು ಬೇರೆ ಮದುವೆ ಆದ್ರು. ಅಮ್ಮನ ಜೊತೆ ನಮ್ಮ ಕಾಂಟ್ಯಾಕ್ಟ್ ಕೂಡ ಇಲ್ಲ. ಅಪ್ಪ ತೀರ್ಕೊಂಡ ಮೇಲೆ ಅಮ್ಮ ನಮ್ಮನ್ನ ಬಿಟ್ಟು ಬೇರೆ ಮದುವೆ ಆದ್ರು. ಅಮ್ಮನ ಜೊತೆ ನಮ್ಮ ಕಾಂಟ್ಯಾಕ್ಟ್ ಕೂಡ ಇಲ್ಲ. ಆತ್ಮೀಯರೇ, ಭೂಮಿಕಾ ಅವರ ವೈಯಕ್ತಿಕ ಬದುಕು ನಿಜಕ್ಕೂ ಕಣ್ಣೀರಾಕತ್ತೆ. ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾಗ ಮಗಳು ಮನೆಯಲ್ಲಿ ಇಲ್ಲ ಅಂದ್ರೆ ಅವರ ತಂದೆ ಮಗಳ ಫೋಟೋ ನೋಡಿ ದಿನ ಶುರು ಮಾಡ್ತಾ ಇದ್ರು. ಮಗಳನ್ನ ಕಂಡ್ರೆ ಅಷ್ಟಿಷ್ಟ ಪಡ್ತಾ ಇದ್ರು. ದಿನ ಕಳೆದಂತೆ ಆರ್ಥಿಕ ನಷ್ಟ ಅನುಭವಿಸೋದಕ್ಕೆ ಶುರು ಮಾಡಿದ್ರು. ಜೊತೆಗೆ ಹೆಂಡತಿ ಜೊತೆಗೂ ನಿತ್ಯ ಜಗಳ ಮಾಡ್ತಾ ಇದ್ರು. ಇದರ ಪರಿಣಾಮ ಭೂಮಿಕಾ ತಂದೆ ಕುಡಿತದ ಚಟಕ್ಕೆ ಬಿದ್ರು. ಎಂದೂ ಕೂಡ ಕುಡಿಯದೆ ಇರೋರು ನಿತ್ಯ ಕುಡ್ಕೊಂಡ್ ಬರೋದಕ್ಕೆ ಶುರು ಮಾಡಿದ್ರು. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕುಡಿತಾ ಇದ್ರು. ಹೀಗೆ ಒಂದಿನ ಭೂಮಿಕಾ ಬಾಲಿಗೆ ಟ್ರಿಪ್ ಹೋಗಿದ್ರು. ಆ ಟೈಮ್ನಲ್ಲಿ ತಂದೆ ಫೋನ್ ಮಾಡಿದ್ರು. ಕುಡಿದ್ಕೊಂಡೇ ಮಾತನಾಡಿದ್ರಿಂದ ಭೂಮಿಕಾಗೆ ತುಂಬಾನೇ ಸಿಟ್ಟು ಬರುತ್ತೆ. ಮನೆಯಲ್ಲಿ ಕುಡಿಯೋ ತಂದೆ ಇದ್ದಾಗ ಹೊರಗಡೆ ಜನರು ಕೆಟ್ಟದಾಗಿ ನೋಡ್ತಾರೆ. ಹೀಗಾಗಿ ನನಗ್ ಸಾಕಾಗಿ ಹೋಗಿತ್ತು. ನೀನ್ ಈ ತರ ಕುಡಿದು ಟಾರ್ಚರ್ ಕೊಡೋ ಬದ್ಲು ನೇಣ್ ಹಾಕೊಂಡ್ ಸಾಯಿ, ನಾವು ಎಲ್ಲಿಯಾದ್ರೂ ಹೊರಗಡೆ ಹೋಗ್ ಬದುಕ್ತೀವಿ ಅಂದಿದ್ರು. ಹೀಗೆ ಅಪ್ಪನಿಗೆ ಹೇಳಿ ಐದ್ ದಿನ ಆಗಿತ್ತು ಅಷ್ಟೆ. ಭೂಮಿಕಾ ಕೂಡ ಬಾಲಿ ಟ್ರಿಪ್ ಮುಗಿಸ್ಕೊಂಡ್ ಬಂದಿರ್ಲಿಲ್ಲ. ಅಷ್ಟೊತ್ತಿಗಾಗಲೇ ಮನೆಯಿಂದ ಫೋನ್ ಬಂದಿತ್ತು, ನಿಮ್ಮ ಅಪ್ಪ ತೀರ್ಕೊಂಡಿದ್ದಾರೆ ಅಂತ. ನನ್ನ ತಂದೆಗೆ ಹೃದಯಾಘಾತವಾಗಿ ಸಾವನ್ನಪ್ಪಿದ್ರು. ಯಾಕಾದ್ರೂ ನಾನಂದು ಅಪ್ಪನಿಗೆ ಈ ತರ ಮಾತು ಹೇಳಿದೆ ಅನ್ನೋ ನೋವು ಇವತ್ತಿಗೂ ಕಾಡ್ತಾ ಇದೆ. ಇದೇ ಕಾರಣಕ್ಕೆ ಅವತ್ತೇ ಕೊನೆ, ಮತ್ತೆಂದು ನಾನ್ ಯಾರಿಗೂ ನೀನ್ ಹಾಳಾಗ್ ಹೋಗು ಸಾಯಿರಿ ಅಂತ ಬೈಯೋದಿಲ್ಲ ಅಂತ ಕಣ್ಣೀರಿಟ್ಟಿದ್ದಾರೆ. ಇವತ್ತು ಎಲ್ರ ಮುಂದೆ ನಗ್ತಾ ಇರೋ ಭೂಮಿಕಾ ಜೀವನದಲ್ಲಿ ಕಷ್ಟಗಳನ್ನು ನೋಡ್ಕೊಂಡು ಬೆಳೆದವರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.